Welcome back to our channel K minitruck vlog ಹೊಸ ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ಬಡ ದೋಸ್ತ್ ತಗೊಂಡು ಲೋಡಿಂಗ್ ಹೋಗ್ತಾ ಇದ್ದೀನಿ. ಲೋಡಿಂಗ್ ಎಲ್ಗಪ್ಪ ಅಂದರೆ ಮಹಾರಾಷ್ಟ್ರಗೆ. ಮೊನ್ನೆ ಹೋಗಿ ಬಂದಿತ್ತು ಆಲ್ರೆಡಿ ಕೇರಳಗೆ ಒಂದು ಟ್ರಿಪ್ಪು. ಇವತ್ತು ನಾನು ನಮ್ಮ ಬೇಡೊಬ್ರು ಹೋಗ್ತಾ ಇದೀವಿ. ಇವಾಗ ಸದ್ಯಕ್ಕೆ ಶಿಡ್ಲಘಟ್ಟದಲ್ಲಿ ಡೀಸೆಲ್ ಹಾಕ್ಸ್ತಾ ಇದೀವಿ. ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡು ಡೈರೆಕ್ಟು ತ್ರಿಕೋಟಾಗಿನ ಮುಂದೆ ಹೋಗ್ಬೇಕು. ಮಹಾರಾಷ್ಟ್ರ ಅಲ್ಲಿ ಬಾರ್ಡರ್ ಕ್ರಾಸ್ ಮಾಡ್ತೀವಿ. ಇವಾಗ ಸದ್ಯಕ್ಕೆ ತ್ರಿಕೋಟ ಹತ್ರ ಹೋಗಿ ಮತ್ತೆ ಅಲ್ಲಿ ಲೊಕೇಶನ್ ಹಾಕ್ತಾರೆ ತೋಟದ್ದು, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಮತ್ತೆ ಬನ್ನಿ, ಹಿಂದ್ಗಡೆ ಲೋಡಿಂಗ್ ಎಲ್ಲ ಆಲ್ರೆಡಿ ಖಾಲಿ ಕ್ರೇಟ್ ಎಲ್ಲ ಲೋಡ್ ಮಾಡ್ಕೊಂಡಿದೀವಿ. ಸದ್ಯಕ್ಕೆ ಶಿಡ್ಲಘಟ್ಟ ಇದೆ, ಡೀಸೆಲ್ ಹಾಕ್ತಾ ಇದೀವಿ. ಬಸ್ ಸ್ಟ್ಯಾಂಡ್ ಹತ್ರ ಇರೋ ಬಂಕ್ ಹತ್ರ ಹೊಸದಾಗಿ ವೀಲ್ ಕ್ಯಾಪ್ ಹಾಕಿದೀವಿ ಹಿಂದ್ಗಡೆ. ಮೊನ್ನೆ ಹಿಂದೆ ವಿಡಿಯೋಲಿ ನೋಡಿದೀರಾ, ಮ್ಯಾಟ್ ಎಲ್ಲ ಹಾಕ್ಸಿದ್ವಿ ಹಿಂದ್ಗಡೆ. ಮುಂಬೈ ಎಕ್ಸ್ಪ್ರೆಸ್ಸು ಬಾಕ್ಸ್ ಹಾಕಿ ಹಿಂದ್ಗಡೆ ತಡಕ ಹಾಕಿದೀವಿ. ಡೀಸೆಲ್ ಹಾಕ್ತಾ ಇದೀವಿ. ಎಷ್ಟು ಇರ್ತಿತ್ತೋ ಗೊತ್ತಿಲ್ಲ, ಆಲ್ರೆಡಿ ಮೂರು ಪಾಯಿಂಟ್ ಇತ್ತು, ಹಾಕ್ಸ್ಕೊಂಡು ಹೊರಡೋದೆ. ಡೀಸೆಲ್ ಎಲ್ಲ ಹಾಕೊಂಡು ಬಿಟ್ಟಿದೀವಿ. ಸದ್ಯಕ್ಕೆ ಮೀಟ್ರ್ ಝೀರೋ ಮಾಡಿದೀವಿ. ಟೈಮ್ ಬಂದ್ಬಿಟ್ಟು ಎಂಟು ಕಾಲ್ ಆಗ್ತಾ ಇದೆ. ಬೆಳಗ್ಗೆ ಅಲ್ಲಿಗೆ ಎಂಟು ಗಂಟೆಗೆ ಹೋಗ್ಬೇಕು ತೋಟದ ಹತ್ರಗೆ. ಸದ್ಯಕ್ಕೆ ಇವಾಗ ಬಿಜಾಪುರ ಬಿಟ್ಟು ಬಿಜಾಪುರನಿಂದ ತ್ರಿಕೋಟ ಎಷ್ಟಾಗುತ್ತೋ ಗೊತ್ತಿಲ್ಲ, ತ್ರಿಕೋಟ ಹತ್ರ ಹೋಗ್ಬೇಕು. ನಮ್ ಜೊತೆ ಇವತ್ತು ಬರ್ತಾ ಇರೋದು ನಮ್ ಬ್ರೋ. ಆಲ್ರೆಡಿ ಊಟ ಮಾಡಿಲ್ಲಂತೆ ಮಧ್ಯಾಹ್ನ, ಅದಕ್ಕೆಲ್ಲ ಆಲ್ರೆಡಿ ತಿನ್ನಕ್ಕೆ ಹಿಡ್ದಿದ್ದಾರೆ. ಇಲ್ಲಿಂದ ನಾವು ಹೋಗೋ ರೂಟ್ ಬಂದ್ಬಿಟ್ಟು ಇಲ್ಲಿಂದ ವಿಜಯಪುರ, ದೇವನಹಳ್ಳಿ, ಡಾಬಾಸ್ಪೇಟೆ, ಶಿರಾ, ಚಿತ್ರದುರ್ಗ, ಹೊಸಪೇಟೆ ಹಂಗೆ ಹೋಗ್ತೀವಿ. ಅದೇ ರೂಟಲ್ಲಿ ಹೋಗ್ತಾ ಹೋಗ್ತಾ ಬನ್ನಿ ತೋರಿಸ್ತೀನೆಲ್ಲ. ಸದ್ಯಕ್ಕೆ ಇವಾಗ ತಾನೇ ಹೈವೇ ಹತ್ತಿದ್ವಿ. ಇಲ್ಲಿಂದ ಡೈರೆಕ್ಟ್ ಡಾಬಾಸ್ಪೇಟೆ ಗಂಟ ಹೈವೇನೆ, ಅಲ್ಲಿಂದ ಮತ್ತೇನು ಹೈವೇನೆ, ಎಲ್ಲ ಹೈವೇನೆ ಇರುತ್ತೆ, ಆರಾಮ್ಸೆ ಹೋಗೋದು. ಟೈಮ್ ಬಂದ್ಬಿಟ್ಟು ಎಂಟು ನಲ್ವತ್ತೆಂಟಾಯ್ತು. ಬೆಳಗ್ಗೆ ಸ್ವಲ್ಪ ಬೇಗ ಹೋಗ್ಬೇಕು, ಅದಕ್ಕೆ ಸ್ವಲ್ಪ ಬೇಗನೆ ಹೋಗ್ಬೇಕು ಸ್ಪೀಡಾಗಿ. ಟೈಮ್ ಕ ಪಿಕಪ್ ಮಾಡಬೇಕು. ಸದ್ಯಕ್ಕೆ ಸದ್ಯಕ್ಕೆ ಡಾಬಾಸ್ಪೇಟೆ ಹತ್ರ ಬಂದ್ವಿ. ಇಲ್ಲಿ ನಾವು ಲೆಫ್ಟ್ ತಗೋಬೇಕು, ರೈಟ್ ತಗೋಬೇಕು. ಲೆಫ್ಟ್ ಹೋದ್ರೆ ನೆಲಮಂಗ್ಲ, ಬ್ಯಾಂಗ್ಳೂರು. ನಾವಿಲ್ಲಿ ರೈಟ್ ತಗೋಬೇಕು ತುಮಕೂರು ಸೈಡು. ಇಲ್ಲಿಂದ ನೆಕ್ಸ್ಟ್ ತುಮಕೂರು ಟೋಲು. ಇನ್ನ ಊಟ ತಿನ್ನೋಣ ಅಂದ್ರೆ ಎಲ್ಲೂ ಹೋಟ್ಲ್ ಯಾವುದು ಸಿಗ್ಲಿಲ್ಲ, ಹುಡ್ಕೊಂಡ್ ಬರ್ತಾ ಇದೀವಿ ದೇವನಹಳ್ಳಿನಿಂದ. ಇಲ್ಲೆಲ್ಲ ಬೈಪಾಸ್ ಅಲ್ಲಿ ಇದ್ರೆ ತಿನ್ನೋದು, ಇಲ್ಲಾಂದ್ರೆ ಮುಂದೆ ತುಮಕೂರು ಟೋಲ್ ಹತ್ರ ತಿನ್ಬೋದು. ನೀವು ಹೋಗೋಣ. ನಮ್ ಬ್ರೋ ಆರಾಮ್ಸೆ ಮಲ್ಕೊಂಡಿದ್ದಾರೆ. ಸದ್ಯಕ್ಕೆ ತುಮಕೂರು ಟೋಲ್ ಹತ್ರ ಬಂದ್ವಿ. ಟೋಲ್ ಫುಲ್ ಜಾಮ್ ಆಗ್ಬಿಟ್ಟಿದೆ, ಹಿಂದೆ ಎಲ್ಲ ಫುಲ್ ಜಾಮ್ ಆಗಿತ್ತು. ಜಾಮಲ್ಲಿ ಬರ್ತಾ ಇದೀವಿ. ನಮ್ದು ಫಾಸ್ಟಾಗಿ ಬೇರೆ ರೀಚಾರ್ಜ್ ಆಗ್ತಾ ಇಲ್ಲ. ಈ ಟೋಲ್ ಪಾಸ್ ಆಗುತ್ತೆ, ನೆಕ್ಸ್ಟ್ ಟೋಲ್ಗೆ ಆಗಲ್ಲ. ನೋಡೋಣ, ಏನೋ ಸರ್ವರ್ ಬಿಸಿ. ನಂದ್ರಲ್ಲಿ ಹಾಕ್ ನೋಡಿದೆ, ಮತ್ತೆ ನಮ್ಮ ವೇಣು ಬ್ರೋ ಹತ್ರ ಹಾಕ್ ನೋಡಿದ್ವಿ.
ದೊಡ್ಡ ಕಾರಣ ಏನಪ್ಪಾ ಅಂದ್ರೆ ಲೋಡಿಂಗ್ ಏನೋ ಇದೆ ಈ ಮಹಾರಾಷ್ಟ್ರದಲ್ಲಿ, ಹೋಗಕ್ ಡ್ರೈವರ್ ಸಿಗ್ತಾ ಇಲ್ಲ. ನೋಡಿ ನಮ್ ಬ್ರೋ ಪಾಪ ಅವ್ರ ಗಾಡಿ ಮನೆ ಹತ್ರ ನಿಲ್ಸ್ಬಿಟ್ಟು ನಮ್ ಗಾಡಿಗೆ ಬಂದಿದ್ದಾರೆ. ಮೊನ್ನೆ ಟ್ರಿಪ್ಪು ಅಷ್ಟೇ ನಮ್ಮ ಅಣ್ಣ ಮತ್ತೆ ಕೆ ಸಿ ಎಂ ಅವ್ರು ಹೋಗಿ ಬಂದ್ರು. ಅವರು ಓನರ್ ಓನರೇ ಓಡಿಸ್ಕೊಳೋದಾಗ್ಬಿಟ್ಟಿದೆ. ಸಿಂಗಲ್ ಹೋಗಕ್ ಸ್ವಲ್ಪ ಲಾಂಗ್ ಅಲ್ವಾ, ಇಲ್ಲಾಂದ್ರೆ ಸಿಂಗಲ್ ಓಡಿಸ್ಬೋದಿತ್ತು. ಡ್ರೈವರ್ ಇದ್ದಿದ್ದ ಕಾರಣ ನಮ್ ಬ್ರೋನ್ ಎತ್ತಾಕೊಂಡ್ ಬಂದಿದ್ದೀವಿ. ನಿಮ್ ಗಾಡಿಗೆ ಬಂದ್ರೆ ಯಾರು ನನ್ನ ಬಾಡಿಗೆ ನಮ್ಮ ಅಣ್ಣ ಹೋಗ್ತಾರಲ್ಲಿ. ಎರಡು ಗಾಡಿಗೆ ಒಬ್ಬರು ಡ್ರೈವರ್ ಇದಾರಲ್ಲಿ ಊರಲ್ಲಿ. ಬ್ರೋ ಏನ್ ಹೇಳಕ್ ಇಷ್ಟ ಬಿಡ್ತೀರ ಇವಾಗ ಡ್ರೈವರ್ ಬಗ್ಗೆ?
ಏನಿಲ್ಲ, ಹಂಗಾಗ್ಬಿಟ್ಟಿದೆ ಇವಾಗ ಡ್ರೈವರ್ಗಳು. ಯಾರು ಸಿಗ್ತಾ ಇಲ್ಲ ಟೈಮ್ಗೆ.
ಇವಾಗ ಸೀಸನ್ಗೆ ಹೆಂಗ್ ಮಾಡೋದು ಕೊತ್ಮೀರಿ ಸೀಸನ್?
ಇವಾಗ ಅನ್ ಸೀಸನ್ ಬೇರೆ.
ಸೀಸನ್ಗೆ ಏನ್ ಮಾಡೋದು ಕೊತ್ಮೀರಿಗೆ?
ಸೀಸನ್ಗೂ ಏನ್ ಮಾಡಕ್ಕಾಗಲ್ಲ, ಹೋಗಿದ್ರೆ ಓಡ್ಸೋದಿಲ್ಲ, ಹಂಗೆ ಅಡ್ಜಸ್ಟ್ಮೆಂಟ್.
ನಾವೇ ಅಡ್ಜಸ್ಟ್ ಮಾಡ್ಕೊಳೋದಲ್ವಾ
ನಾವೇ ಅಡ್ಜಸ್ಟ್ಮೆಂಟ್ ಮಾಡೋದು, ಒಂದ್ ಗಾಡಿ ಹೋಗೋದು, ಒಂದ್ ಗಾಡಿ ನಿಲ್ಸೋದು.
ಬಿಡಿ. ಒಂದ್ ಟ್ರಿಪ್ ಓಡ್ಸೋಣ, ಒಂದ್ ಎರಡ್ ದಿನ ರೆಸ್ಟ್ ತಗೊಂಡ್ ಮತ್ತೆ ಹೋಗೋಣ ಅಷ್ಟೇ, ಇನ್ನೇನ್ ಮಾಡೋಣ. ಅದಕ್ಕಿನ್ನ ಎಲ್ಲೂ ಊಟ ಮಾಡ್ಲಿಲ್ಲ, ಇಲ್ಲಿ ಏನಾದ್ರು ಇರುತ್ತೆ ನೋಡೋಣ. ಈ ಟೋಲಲ್ಲಿ ಸಿಗ್ಬಹುದು, ಸಿಕ್ಕಿದ್ರೆ ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕು. ಸದ್ಯಕ್ಕೆ ಹಿರಿಯೂರ್ ಹತ್ರ ಹೋಗ್ತಾ ಇದ್ದೀನಿ. ಎಲ್ಲ ಹೋಟ್ಲ್ಗಳ ಹತ್ರ ಗಾಡಿಯವರೆಲ್ಲ ನಿಲ್ಸಿದ್ದಾರೆ ಊಟ ಮಾಡೋಕೆ ಮತ್ತೆ ಅಡುಗೆ ಸಾಮಾನೆಲ್ಲ ತಗೊಳಕ್ಕೆ. ರೈಟ್ ಸೈಡಲ್ಲೆಲ್ಲ ಹೋಟ್ಲ್ ಐತೆ. ನಾವಲ್ಲೇ ತುಮಕೂರು ಟೋಲ್ ಹತ್ರ ಹಂಗೆ ಊಟ ಮಾಡ್ಕೊಂಡ್ ಬಂದ್ವಿ. ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ತಾ ಇದ್ವಿ. ನಮ್ಮ ಬೇಡೊಬ್ರು ಮಲ್ಕೊಂಡಿದ್ದಾರೆ. ಇಲ್ಲಿಂದ ನೆಕ್ಸ್ಟು ಚಿತ್ರದುರ್ಗ. ಇವಾಗ ಚಿತ್ರದುರ್ಗ ರಿಂಗ್ ರೋಡಲ್ಲಿ ಹೋಗ್ತಾ ಇದೀವಿ. ಇದು ನೋಡಿ ಮುಂದೆ ಲೆಫ್ಟ್ ಸೈಡಲ್ಲೆಲ್ಲ ಡೌನ್ ಎಲ್ಲ ಚಿತ್ರದುರ್ಗ ಡೌನು. ಮುಂದೆ ಒಂದು ಏಳು ಕಿಲೋಮೀಟರ್ ಹೋಗ್ಬಿಟ್ಟು ಲೆಫ್ಟ್ ತಗೋಬೇಕು ಹೊಸಪೇಟೆ ರೋಡ್ಗೆ. ಇದೇ ರೋಡಲ್ಲಿ ಹೋಗ್ಬಿಟ್ಟು ಒಂದು ಏಳು ಕಿಲೋಮೀಟರ್ ಲೆಫ್ಟ್ ತಗೊಂಡ್ರೆ ಮತ್ತೆ ರೈಟ್ ಸೈಡ್ ತಗೊಂತೀವಿ. ಲೆಫ್ಟ್ಗೆ ಹೋಗಿ ಮತ್ತೆ ರಿಂಗ್ ಇಳಿದು ಕೆಳಗಡೆ ಹೋಗ್ತೀವಿ ಇಲ್ಲಿಂದ. ಸದ್ಯಕ್ಕೆ ಇಲ್ಲಿ ಲೆಫ್ಟ್ ತಗೋಬೇಕು ಹೊಸಪೇಟೆಗೆ. ಬೋರ್ಡ್ ಇದೆ ಹೊಸಪೇಟೆ ಅಂತ. ಸ್ಟ್ರೈಟ್ ಹೋದ್ರೆ ದಾವಣಗೆರೆ, ಬೆಳಗಾವಿ, ಗೋವಾ ಹೋಗ್ತೀವಿ. ಇವಾಗ ನಾವಿಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿಂದ ಹೊಸಪೇಟೆ ಬಂದ್ಬಿಟ್ಟು ನೂರ ಮೂವತ್ತು ಕಿಲೋಮೀಟರ್ ಇದೆ. ನಮ್ಮ ಬ್ರೋ ಇಷ್ಟೊತ್ತು ಸ್ಲೀಪ್ ಹಾಕಿದ್ರು, ಇವಾಗ ತಾನೇ ಎದ್ದಿದ್ದಾರೆ. ಇದೆ ನೋಡಿ ಎಲ್ಲ. ಏನ್ ಬ್ರೋ ಬಿಸಿ ಆಗ್ತೈತ ಒಳಗಡೆ?
ಹಾ
ಗಾಡಿ ಹೀಟ್ ಆಗ್ತೈತಲ್ವ, ಅದಕ್ಕೆ. ಬುಧವಾರ ಆಗಿದ್ರೆ ಚೆನ್ನಾಗಿರ್ತೈತಲ್ಲ ಅವರ.
ಹಾ.
ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಎರಡೂವರೆ ಆಯ್ತು. ಇವಾಗ ಹೊಸಪೇಟೆ ಟನಲ್ ಹತ್ರ ಇದೀವಿ. ಇಲ್ಲಿಂದ ಹೊಸಪೇಟೆ ಬಂದ್ಬಿಟ್ಟು ಐದು ಕಿಲೋಮೀಟ್ರು, ಬಳ್ಳಾರಿ ಅರವತ್ತಾರು, ಹುಬ್ಳಿ ಅರವತ್ತೈದು ಕಿಲೋಮೀಟ್ರು. ಬ್ರೋ ಎದ್ಬಿಟ್ಟು ಇವಾಗ ತಾನೇ ಸ್ನ್ಯಾಪ್ ಹಾಕೊಂತ ಇದ್ದಾರೆ. ಟನಲ್ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇನ್ನೇನು ಇನ್ನೆಲ್ಲ ಇನ್ನೊಂದು ಇನ್ನೂರೈವತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ. ನಮ್ದು ಆರ್ ಒಂದು ಹೋಗ್ಬಿಟ್ಟಿದೆ, ಒಂದೇ ಒಂದು ಬರ್ತಿದೆ. ನೋಡೋಣ ಮಹಾರಾಷ್ಟ್ರಕ್ಕೆ ಹೋಗಿ ಲೋಡಿಂಗ್ ಎಲ್ಲಿ ಕೊಡ್ತಾರ, ಹೈದರಾಬಾದ್ ಕೊಡ್ತಾರ, ಕೇರಳಕ್ಕೆ ಕೊಡ್ತಾರ ನೋಡೋಣ. ನಾಳೆ ಸಂಜೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ನಾಳೆ ಮಧ್ಯಾಹ್ನ ಗೊತ್ತಾಗುತ್ತೆ ತೋಟದ ಹತ್ರ ಹೋದಾಗ.
ಹುನಗುಂದ.
ಸದ್ಯಕ್ಕೆ ಹೊಸಪೇಟೆ ಎಲ್ಲ ಬಿಟ್ಟು ಬಂದ್ವಿ. ಆ ರೋಡಲ್ಲಿ ಹೋದ್ರೆ, ಸ್ಟ್ರೈಟ್ ಹೋದ್ರೆ ಹುಬ್ಳಿ ಕೊಪ್ಪಳಾಗ ಹೋಗುತ್ತೆ. ನಾವ್ ಹಿಂಗ್ ಹೋದ್ರೆ ವಿಜಯಪುರ, ಬಿಜಾಪುರ್. ಇಲ್ಲಿ ಟೋಲ್ ಇದೆ. ಚಿತ್ರದುರ್ಗ ಬಿಟ್ಟ ಮೇಲೆ ಮೂರನೇ ಟೋಲ್ ಇದು. ಟೋಲ್ ಹತ್ರ ಬಂದು ಹಂಗೆ ಟೀ ಕುಡಿಯೋಣ ಅಂತ ನಿಲ್ಸಿ ಟೀ ತಗೊಂಡು ಹಂಗೆ ಗಾಡಿಯಲ್ಲಿ ನಿಲ್ಸಿದ್ವಿ. ಹಂಗೆ ಗಾಡಿ ಏನು ಆಫ್ ಏನು ಮಾಡಿಲ್ಲ. ಇಲ್ಲಿಂದ ನಮ್ಮ ಡ್ಯೂಟಿ ಚೇಂಜ್, ಬ್ರೋ ಅವ್ರು ಓಡಿಸ್ತಾರೆ. ಏನ್ ಬ್ರೋ? ಇನ್ನೆಲ್ಲ ಇನ್ನೊಂದು ಇನ್ನೂರ ಮೂವತ್ತು ಕಿಲೋಮೀಟ್ರ್ ಇದೆ, ನಾವು ನಾನ್ನೂರು ಕಿಲೋಮೀಟ್ರ್ ಓಡಿಸಿದ್ದೀನಿ. ಟೀ ಕುಡ್ಕೊಂಡು ಹೋಗೋಣ ಬನ್ನಿ. ಮಾರ್ನಿಂಗ್ ಗೈಸ್, ಬಿಜಾಪುರ ಹತ್ರ ಬಂದ್ವಿ. ಇಲ್ಲಿಂದ ಬಿಜಾಪುರ ಒಂದು ಐದು ಕಿಲೋಮೀಟ್ರ್ ಇದೆ. ಡೀಸೆಲ್ ಹಾಕ್ಸೋಣ ಅಂತ ನಿಲ್ಸಿದ್ವಿ. ಲಾಸ್ಟ್ ಪಾಯಿಂಟ್ಗೆ ಬಂದಿತ್ತು. ಇನ್ನೇನು ಇಲ್ಲಿಂದ ಲೋಡಿಂಗ್ ಪಾಯಿಂಟು ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ಇದೆ. ಆಲ್ರೆಡಿ ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ಫುಲ್ ಟ್ಯಾಂಕ್ ಮಾಡಿಸ್ಕೊಬೇಕು, ಮತ್ತೆ ಹೋಗುವಾಗ ಎಲ್ಲನ ಹಾಕ್ಸ್ಕೊಬೇಕು. ಮತ್ತೆ ಬಾರ್ಡ್ರಿಗೆ ಹೊರ್ಟೋಗ್ಬಿಡ್ತೀವಲ್ಲ, ಮತ್ತೆ ಡೀಸೆಲ್ ಸಾಕಾಗಲ್ಲ. ಅದಕ್ಕೆ ಇವಾಗ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ನಿಲ್ಸಿದ್ದೀವಿ. ಎಷ್ಟು ಇಡ್ಸುತ್ತೋ ನೋಡೋಣ, ಡೀಸೆಲ್ಲು ಎಷ್ಟು ಇಡ್ಸುತ್ತೋ ನೋಡೋಣ ಬನ್ನಿ. ಫ್ರೆಶ್ ಡೀಸೆಲ್ ಎಲ್ಲ ಹಾಕ್ಸ್ಕೊಂಡ್ಬಿಟ್ವಿ. ನಲ್ವತ್ತು ಲೀಟ್ರ್ ನಲ್ವತ್ತೊಂದು ಲೀಟ್ರ್ ಹಿಡಿತು. ಪಾಪ ಬ್ರೋ ಮೂರು ಗಂಟೆಗೆ ಇಸ್ಕೊಂಡವ್ರು ಇನ್ನೂ ಓಡಿಸ್ತಾನೆ ಇದ್ದಾರೆ. ಇನ್ನೆಲ್ಲ ಒಂದು ಎಪ್ಪತ್ತೆರಡು ಕಿಲೋಮೀಟ್ರ್ ಏನೋ ಇದೆ. ಇವಾಗ ಬಿಜಾಪುರ ಎಂಟ್ರೆನ್ಸ್ ಟೋಲ್ ಹತ್ರ ಇದೀವಿ. ಇಲ್ಲಿಂದ ಡೈರೆಕ್ಟು ತ್ರಿಕೋಟ, ತ್ರಿಕೋಟನಿಂದ ಅಥಣಿ, ಅಥಣಿ ಅಥಣಿಗೆ ಈ ಸೈಡೇ ಮಹಾರಾಷ್ಟ್ರ ಒಳಗಡೆ ಹೊರಟೋಗ್ತೀವಿ. ಲೊಕೇಶನ್ ಹಾಕಿದ್ದಾರೆ ಆಲ್ರೆಡಿ, ಹೋಗೋಣ ಬನ್ನಿ. ಇಷ್ಟೊತ್ತು ನಮ್ದು ರೇಡಿಯೇಟ್ರಲ್ಲಿ ನೀರು ಖಾಲಿ ಆಗೋಗಿತ್ತು. ಈ ಕ್ಯಾನಲ್ ಹಟ್ಕೊಂಡು ಇಷ್ಟೊತ್ತು ಕೂಲೆಂಟ್ ಹಾಕೊಂಡು ಕೂಲೆಂಟ್ ಇದೆ. ನಿನ್ನೆ ಹೋಗಿ ರೆಡಿ ಮಾಡ್ಸಕ್ ನೋಡಿದ್ದಾರೆ, ಓಸ್ ಹೊಲ್ಟೋಗಿತ್ತಂತೆ, ಸಿಗ್ಲಿಲ್ವಂತೆ ಓಸು. ಅದಕ್ಕೇನು ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ, ಆದ್ರೆ ಲೀಕ್ ಆಗ್ತಾನೆ ಇದೆ. ಅದಕ್ಕೆಲ್ಲ ನೀರೆಲ್ಲ ಖಾಲಿ ಆಗೋಗಿತ್ತು, ನೀರ್ ಹಾಕಿದ್ವಿ ಇವಾಗ ತಾನೆ. ಬನ್ನಿ, ಏನಾನ್ ಆಗುತ್ತೆ ಏನೋ ನೋಡ್ಕೊಂಡು ಹೋಗ್ಬೇಕು ಆರಾಮ್ಸೆ. ನೀರೆಲ್ಲ ಹೊಲ್ಟೋಗ್ತಾ ಇದೆ, ಅದಕ್ಕೆ ನಮ್ಮ ಹತ್ರ ಕ್ಯಾನ್ ಇರೋದಕ್ಕೆ ಒಂದ್ ಮೂರ್ ಲೀಟರ್ ನೀರ್ ಹಿಡೀತದು. ಸದ್ಯಕ್ಕೆ ಎಂಟ್ರಿ ಆದ್ವಿ ಇವಾಗ ತಾನೆ ಬಿಜಾಪುರ. ಇಲ್ಲಿಂದ ತ್ರಿಕೋಟ, ತ್ರಿಕೋಟ ಹೋಗ್ಬೇಕು. ಇದು ರಿಂಗ್ ರೋಡು. ಇಲ್ಲಿಂದ ತ್ರಿಕೋಟ ಎಷ್ಟಿರುತ್ತೋ ನೋಡ್ಲಿಲ್ಲ, ಟೋಟಲ್ ಲೊಕೇಶನ್ ಹಾಕೊಂಡಿದ್ದೀನಿ. ಅರವತ್ತೊಂಬತ್ತು ಕಿಲೋಮೀಟರ್ ಇದೆ. ಫೋನ್ ಹಾಕಿದ್ರೆ ಆಲ್ರೆಡಿ ಪಾರ್ಟಿ ಬೇಗ ಬನ್ನಿ ಅಂತ, ಬೇಗ ಹೋಗ್ಬೇಕು ಅಲ್ಲಿಗೆ. ಅದು ತೋಟದ ಲೊಕೇಶನ್ ಇಲ್ಲ ಮಂಡಿ ಲೊಕೇಶನ್ ಗೊತ್ತಿಲ್ಲ, ಅಲ್ಲಿಗೆ ಹೋಗ್ಬೇಕು ಅಷ್ಟು. ಅಲ್ಲೋಗಿ ಫೋನ್ ಹಾಕ್ಬೇಕು. ಸದ್ಯಕ್ಕೆ ಆ ರೋಡ್ನಿಂದ ಅಲ್ಲಿ ಆ ರೋಡಲ್ಲಿ ಸ್ಟ್ರೈಟ್ ಹೋದ್ರೆ ಅಥಣಿಗೆ ಹೋಗ್ತೀವಿ. ಈ ರೋಡಲ್ಲಿ ಇನ್ನೊಂದು ಮೂವತ್ತು ಕಿಲೋಮೀಟರ್ ಹೋಗ್ಬೇಕು ಪಾಯಿಂಟ್ಗೆ. ಅದು ಬಂದ್ಬಿಟ್ಟು ನಮ್ಮ ಲೊಕೇಶನ್ ಬಂದ್ಬಿಟ್ಟು ಮಂಡಿ ಲೊಕೇಶನ್ ಅಲ್ಲಿ ಹೋಗ್ತಾ ಇದೆ ನೋಡಿ. ಆ ಕಾರ್ ಹೋಗ್ತಾ ದಾರಿಯಲ್ಲಿ ಹೋದ್ರೆ ಅಥಣಿಗೆ ಹೋಗ್ತೀವಿ. ತ್ರಿಕೋಟ ಅಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದೀವಿ.
ಇನ್ನೆಲ್ಲ ಲೊಕೇಶನ್ ಬಂದ್ಬಿಟ್ಟು ಇನ್ನ ಹದಿನೈದು ಕಿಲೋಮೀಟರ್ ಇದೆ. ರೋಡ್ ಸ್ವಲ್ಪ ಸಣ್ಣದಾಗ್ಬಿಡ್ತು ಬರ್ತಾ ಬರ್ತಾ. ಇಲ್ಲೆಲ್ಲ ಫ್ಯಾನ್ಸ್ ಇದೆ, ಗಾಳಿ ಸ್ವಲ್ಪ ಜಾಸ್ತಿ ಇದೆ, ಅದಕ್ಕೆಲ್ಲ ಫ್ಯಾನ್ ಹಾಕಿದ್ದಾರೆ. ಇಲ್ಲಿಂದ ಇನ್ನು ಸ್ವಲ್ಪ ಮುಂದೆ ಹೋದ್ರೆ ಮಹಾರಾಷ್ಟ್ರಗೆ ಎಂಟ್ರಿ ಆಗ್ತೀವಿ. ಇನ್ನೆಲ್ಲ ಒಂದ್ ಐದು ಕಿಲೋಮೀಟರ್ ಹೋದ್ರೆ ಪರವಾಗಿಲ್ಲ. ಕ್ಯಾಂಟ್ರ್ ಎಲ್ಲ ಓಡಾಡ್ತಾ ಇದೆ ರೋಡಲ್ಲಿ, ಕರೆಕ್ಟಾಗಿ ಹೋಗ್ತಾ ಇದೀವಿ ಅನ್ಸ್ತಾ ಇದೆ. ನೋಡ್ತಾ ಇದ್ರೆ ಎಲ್ಲ ಗಾಡಿ, ದೊಡ್ಡ ಗಾಡಿ ಬರೋದ್ ನೋಡ್ತಾ ಇದ್ರೆ. ನಮ್ ಬ್ರೋ ಪಾಪ ಸತತ ಪ್ರಯತ್ನಗಳಿಂದ ಓಡಿಸ್ತಾ ಇದಾರೆ. ಮಹಾರಾಷ್ಟ್ರಗೆ ಎಂಟ್ರಿ ಆಗಿದ ತಕ್ಷಣ ರೋಡ್ ಕಿತ್ತೋಗ್ಬಿಟ್ಟಿದೆ. ಇಷ್ಟೊತ್ತು ಕರ್ನಾಟಕದಲ್ಲಿದ್ವಿ. ಬ್ರೋ ಏನ್ ಹೇಳ್ತೀರಾ ಮಹಾರಾಷ್ಟ್ರ?
ಮಹಾರಾಷ್ಟ್ರ ಯಾವ ಯಾವ ಕಡೆ ಹೋದ್ರೂ ಇದೇ ರೋಡ್ಗಳಿದೆ. ಆ ಕಡೆ ರೋಡ್ಗಳೇ ಚೆನ್ನಾಗಿರಲ್ಲ ಮಹಾರಾಷ್ಟ್ರ ಕಡೆ ಎಲ್ಲ.
ಎಲ್ಲ ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ. ಯಾವ ಸೈಡ್ ನೋಡಿದ್ರು ಎಲ್ಲ ಬರಡು ಭೂಮಿ, ಎಲ್ಲ ಖಾಲಿ ಖಾಲಿ. ನಮ್ ಸೈಡ್ ನೋಡಿದ್ರೆ ಇಷ್ಟು ಮಾತ್ರ ಎಲ್ಲ ಬೆಳೆಗಳಿರುತ್ತೆ, ಈ ಸೈಡ್ ಏನಿಲ್ಲ. ಸದ್ಯಕ್ಕೆ ಮಂಡಿ ಹತ್ರ ಬಂದ್ವಿ. ಮಂಡಿ ಹತ್ರದಿಂದ ತೋಟದ ಹತ್ರ ಕರ್ಕೊಂಡು ಹೋಗ್ತಾ ಇದಾರೆ. ಇದು ಯಾವ್ದೋ ಹಳ್ಳಿ ಹೆಸರು ಗೊತ್ತಿಲ್ಲ. ಇಲ್ಲಿ ಏನು ಯಾಕೋ ನಿಲ್ಸಿದ್ರು, ಪಾರ್ಟಿ ಇದಾರೆ, ಪಾರ್ಟಿ ಕರ್ಕೊಂಡ್ ಬರ್ತಾ ಇದಾರೆ. ಸದ್ಯಕ್ಕೆ ಲೊಕೇಶನ್ ಹತ್ರ ಬಂದ್ವಿ ಆಲ್ರೆಡಿ. ಹಗ್ಗ ಟಾರ್ಪಲ್ ಎಲ್ಲ ಬಿಚ್ಚಾಕಿದ್ವಿ ಆಲ್ರೆಡಿ. ಬಾಕ್ಸ್ ತಗೊಂಡ್ ಹೋಗ್ತಾ ಇದ್ದಾರೆ. ಅದೇ ತೋಟ. ಬ್ರೋ ಗಾಡಿ ಆಫ್ ಮಾಡು. ನಮ್ ಬ್ರೋ ಗ್ಲಾಸ್ ಎಲ್ಲ ಎತ್ತಾ ಇದಾರೆ. ಬನ್ನಿ ತೋಟದಲ್ಲಿ ಹೋಗೋಣ. ದ್ರಾಕ್ಷಿ ಹೆಂಗಿದೆ ಹೆಂಗೆ ಟೇಸ್ಟ್ ಮಾಡೋಣ ಎಲ್ಲ. ತೋಟ ಸದ್ಯಕ್ಕೆ ತೋಟದಲ್ಲಿ ಬಂದಿದ್ವಿ. ಈ ಸೈಡೆಲ್ಲ ಕಟಿಂಗ್ ಆಗೋಗಿದೆ, ಇನ್ನು ಒಳಗಡೆಗೆ ಹೋಗ್ಬೇಕು. ಒಳಗಡೆ ಐತಂತ ಇನ್ನ ನೀವು ಹೋಗೋಣ. ಆಲ್ರೆಡಿ ಲೇಬರ್ ಸೂಟ್ ಎಲ್ಲ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ದ್ರಾಕ್ಷಿ ಎಲ್ಲ ಸ್ವೀಟ್ ಇದೆ. ಬ್ರೋ ಆಲ್ರೆಡಿ ಟೇಸ್ಟ್ ನೋಡಿಬಿಟ್ಟು ಸ್ನ್ಯಾಪ್ ಏನೋ ಹಾಕ್ತಾ ಇದ್ದಾರೆ. ಇಲ್ಲೇ ಆಗೋಗುತ್ತಂತೆಲ್ಲ. ನಮ್ಮ ಗಾಡಿ ಅಲ್ಲಿದೆ. ಇನ್ನೇನು ಲೋಡ್ ಮಾಡಾಕ್ತಾರೆ, ಬೇಗ ಒಂದು ಎರಡು ಗಂಟೆ ಹಂಗೆ ಲೋಡ್ ಆಗೋಗುತ್ತೆ. ಏನು ಬ್ರೋ ಏನಂತೀರಾ? ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.